ಸ್ನೇಹಿತರೆ, ವಿಡಿಯೋ ಎಡಿಟಿಂಗ್ ಹೈ ಡಿಮ್ಯಾಂಡ್ ಇರುವಂತಹ ಒಂದು ಫೀಲ್ಡ್ ಆಗಿರುವಂತದ್ದಾಗಿದೆ. ವಿಡಿಯೋ ಎಡಿಟರ್ ಅಂತ ಹೇಳಿದಾಗ ದೊಡ್ಡ ದೊಡ್ಡ ಸ್ಕ್ರೀನ್ಗಳ ಮುಂದ್ಗಡೆ ಕುಳಿತುಕೊಂಡು ಆ ತಮ್ಮ ಒಂದು ಕುಶಲತೆ, ಚಾಣಾಕ್ಷತೆ, ಕೈಚಳಕವನ್ನ ಪ್ರದರ್ಶಿಸಿ ಒಂದು ವಿಭಿನ್ನವಾಗಿರುವಂತಹ ಒಂದು ಅಂಶವನ್ನ ಪ್ರದರ್ಶಿಸುವುದಕ್ಕಾಗಿ ಈ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ಎಡಿಟ್ ಮಾಡುವಂತಹ ಒಂದು ಕಲೆಯನ್ನ ನಾವು ಗಮನಿಸುವಂತದ್ದಾಗಿರ್ತದೆ. ಈ ಒಂದು ವಿಡಿಯೋ ಎಡಿಟಿಂಗ್ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಕಾರ್ಯನಿರ್ವಹಿಸುವಂತವರಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿದೆ. ಇಲ್ಲಿ ತಮ್ಮ ಒಂದು ಕುಶಲತೆ, ಇದರಲ್ಲಿ ಇರುವಂತಹ ವಿಭಿನ್ನತೆ, ಇವುಗಳನ್ನೆಲ್ಲ ಪ್ರದರ್ಶಿಸುವುದಕ್ಕೆ ಅವಕಾಶ ಇರುವಂತಹ ಈ ಒಂದು ವಿಡಿಯೋ ಎಡಿಟಿಂಗ್ ಹೈ ಡಿಮಾಂಡ್ ಇರುವಂತಹ ಕ್ಷೇತ್ರ ಸಹ ಆಗಿರುವಂತದ್ದಾಗಿದೆ. ಈ ವಿಡಿಯೋ ಎಡಿಟರ್ ಆಗಿ ಕಾರ್ಯನಿರ್ವಹಿಸುವಂತರು, ವಿಡಿಯೋ ಎಡಿಟಿಂಗ್ ನಲ್ಲಿ ಆಸಕ್ತಿ ಇರುವಂತವರು ಯಾವ ಯಾವ ಒಂದು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಬಹುದಾಗಿರುವಂಥದ್ದು, ಯಾವ ಯಾವ ಫೀಲ್ಡ್ಗಳು ಇಲ್ಲಿ ಇರುವಂತದ್ದಾಗಿದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿರುವಂತಹ ಹತ್ತು ಎಡಿಟಿಂಗ್ ಕ್ಷೇತ್ರಗಳನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಸಿನಿಮಾ ಕ್ಷೇತ್ರ. ಈ ಸಿನಿಮಾ ಕ್ಷೇತ್ರ ಬಹಳಷ್ಟು ಬೇಡಿಕೆ ಇರುವಂತ ಕ್ಷೇತ್ರ ಆಗಿರುವಂಥದ್ದು. ವಿಡಿಯೋ ಎಡಿಟರ್ಗಳು ಇಲ್ಲಿ ವಿಭಿನ್ನವಾಗಿ ಪ್ರದರ್ಶಿಸುವುದಕ್ಕಾಗಿ ಆ, ಕೆಲವೊಂದಿಷ್ಟು ಆರ್ಟಿಫಿಷಿಯಲ್ ಆಗಿ, ನ್ಯಾಚುರಲ್ ಆಗಿ ಮತ್ತು ಇನ್ನಿತರ ಒಂದು ಆಕ್ಟಿಂಗ್ ಗಳಿಗೆ ಸಂಬಂಧಿಸಿದಂತೆ ಅವುಗಳನ್ನು ಜೋಡಿಸಿ ಒಂದು ಸಿನಿಮ್ಯಾಟಿಕ್ ಆಗಿ ಕ್ರಿಯೇಟ್ ಮಾಡುವಂತಹ ಒಂದು ವ್ಯಕ್ತಿಗಳಿಗೆ ಹೆಚ್ಚು ಬೇಡಿಕೆ ಇರುವಂತಹ ಕ್ಷೇತ್ರ ಸಹ ಇದಾಗಿರುವಂತದ್ದಾಗಿದೆ. ಇಲ್ಲಿ ಆ ಕಾರ್ಯನಿರ್ವಹಿಸುವಂತವರಿಗೆ ಬಹಳಷ್ಟು ಡಿಮ್ಯಾಂಡು ಅಥವಾ ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ಎರಡನೇ ಕ್ಷೇತ್ರ ನೋಡಿದಾಗ ದೂರದರ್ಶನ ಕ್ಷೇತ್ರ. ಈಗ ಆಧುನಿಕ ಕಾಲದಲ್ಲಿ ದೂರದರ್ಶನ ಕ್ಷೇತ್ರ ಬಹಳಷ್ಟು ವ್ಯಾಪ್ತಿಯನ್ನು ಪಡೆದುಕೊಂಡಿರುವಂತಹ ಕ್ಷೇತ್ರ ಆಗಿರುವಂತದ್ದಾಗಿದೆ. ದೂರದರ್ಶನದಲ್ಲಿ ಒಂದು ಧಾರಾವಾಹಿಗಳಾಗಿರ್ಬೋದು, ಇನ್ನಿತರ ಒಂದು ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಲೈವ್ ಶೋಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ಆಗಿರುವಂತಹ ಕಾರ್ಯಕ್ರಮಗಳಲ್ಲಿ ಎಡಿಟರ್ ಆಗಿ ಕಾರ್ಯನಿರ್ವಹಿಸುವಂತವರಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿದೆ. ಈ ಒಂದು ಕ್ಷೇತ್ರದಲ್ಲೂ ಸಹ ಒಂದು ಕೆಲಸ ನಿರ್ವಹಿಸುವವರು ಬಹಳಷ್ಟು ಹ್ಮ್ ಕುಶಲತೆಯನ್ನು ಹೊಂದಿರುವಂತವರು, ಇದರಲ್ಲಿ ಆಸಕ್ತಿ ಹೊಂದಿರುವಂತವರು ಇರಬೇಕಾಗಿರುವಂತದ್ದು ಆಗಿದೆ. ಇನ್ನು ಜಾಹೀರಾತು ಕ್ಷೇತ್ರ ಇತ್ತೀಚೆಗೆ ಬೆಳೆದುಕೊಂಡು ಬರ್ತಾ ಇರುವಂತಹ ಒಂದು ಪ್ರಮುಖ ಕ್ಷೇತ್ರ ಜಾಹೀರಾತು ಕ್ಷೇತ್ರ ಆಗಿರುವಂತದ್ದು. ವಿವಿಧ ವಸ್ತುಗಳು ಮಾರಾಟ ಮಾಡುವುದಕ್ಕಾಗಿ ಈ ಒಂದು ಜಾಹೀರಾತು, ಅದರಲ್ಲೂ ವಿಡಿಯೋ ಮಾಧ್ಯಮವನ್ನ ಬಳಸಿಕೊಂಡು ಜಾಹೀರಾತುಗಳನ್ನು ಪ್ರದರ್ಶಿಸ್ತಾ ಇರುವಂತದ್ದು ಗಮನಿಸ್ತೇವೆ. ಈ ಜಾಹೀರಾತು ಕ್ಷೇತ್ರವು ಸಹ ಬಹಳ ಬೇಡಿಕೆ ಇರುವಂತಹ ಕ್ಷೇತ್ರ ಆಗಿರುವಂತದ್ದು. ಇಲ್ಲಿ ವಿಡಿಯೋ ಎಡಿಟರ್ ಆಗಿ ಕಾರ್ಯನಿರ್ವಹಿಸುವಂತರಿಗೂ ಸಹ ಅದರಲ್ಲೂ ವಿಭಿನ್ನ ರೀತಿಯಲ್ಲಿ ಈ ಒಂದು ಜಾಹೀರಾತುಗಳನ್ನು ನಿರ್ಮಾಣ ಮಾಡಿಕೊಡುವಂತವರಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದು ಈ ಒಂದು ಜಾಹೀರಾತು ಕ್ಷೇತ್ರ ಆಗಿರುವಂತದ್ದು. ಇನ್ನು ಮಾರುಕಟ್ಟೆ ಕ್ಷೇತ್ರ, ಕೆಲವೊಂದು ವಸ್ತುಗಳು ಮಾರುಕಟ್ಟೆ ಅಥವಾ ಮಾರಾಟ ಮಾಡುವುದಕ್ಕಾಗಿ ಆ ಈ ಒಂದು ವಿಡಿಯೋ ಮಾಧ್ಯಮವನ್ನು ಬಳಸುವಂತದ್ದು ಸಹ ಆಗಿರುವಂತದ್ದಾಗಿದೆ. ಈ ಒಂದು ಮಾರುಕಟ್ಟೆ ಕ್ಷೇತ್ರದಲ್ಲೂ ಸಹ ವಿಡಿಯೋ ಎಡಿಟರ್ಗಳಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇದರಲ್ಲಿ ಆಸಕ್ತಿ ಇರುವಂತವರು ಈ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಳ್ಳಬಹುದಾಗಿರುವಂತದ್ದು. ಇನ್ನು ಮಾಧ್ಯಮ ಮತ್ತು ಬ್ರಾಡ್ಕಾಸ್ಟಿಂಗ್ ಕ್ಷೇತ್ರ, ಇಲ್ಲಿ ವಿವಿಧ ರೀತಿಯಾಗಿರುವಂತಹ ಮಾಧ್ಯಮಗಳಿರುವಂತದ್ದು ಮತ್ತು ಅವುಗಳನ್ನ ಬ್ರಾಡ್ಕಾಸ್ಟಿಂಗ್ ಮಾಡುವಂತಹ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆಯೂ ಸಹ ಬಹಳ ಬೇಡಿಕೆ ಇರುವಂತಹ ಒಂದು ಕ್ಷೇತ್ರ ಇದಾಗಿರುವಂತದ್ದಾಗಿದೆ. ಇನ್ನು ಡಿಜಿಟಲ್ ಮಾಧ್ಯಮ ಕ್ಷೇತ್ರ, ಇತ್ತೀಚೆಗೆ ಡಿಜಿಟಲ್ ಮಾಧ್ಯಮ ಹೆಚ್ಚು ಹೆಚ್ಚು ಬೆಳೆದುಕೊಂಡು ಬಂದಿರುವಂತದ್ದಾಗಿದೆ. ಇಲ್ಲಿ ಡಿಜಿಟಲ್ ಮಾಧ್ಯಮದಲ್ಲಿ ಆ ವಿಡಿಯೋ ಎಫೆಕ್ಟ್ಗಳಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಈ ಒಂದು ಕ್ಷೇತ್ರದಲ್ಲೂ ಸಹ ವಿಡಿಯೋ ಎಡಿಟರ್ಗಳಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿರುವಂತದ್ದು. ಇನ್ನು ಗೇಮಿಂಗ್ ಕ್ಷೇತ್ರ, ಇಂದು ಹೆಚ್ಚು ಮಾರುಕಟ್ಟೆಯನ್ನು ವ್ಯಾಪಿಸಿರುವಂತಹ ಕ್ಷೇತ್ರ ಅಂದ್ರೆ ಗೇಮಿಂಗ್ ಕ್ಷೇತ್ರ ಆಗಿರುವಂತದ್ದಾಗಿದೆ. ಇಲ್ಲಿ ಎರಡು ರೀತಿಯಲ್ಲಿ ಗೇಮ್ಗಳನ್ನ ಕ್ರಿಯೇಟ್ ಮಾಡುವಂತವರು ವಿಡಿಯೋ ಗೇಮ್ಗಳಿಗೆ ಸಂಬಂಧಿಸಿದಂತೆ ಒಂದು ವಿಧಾನ ಆದ್ರೆ, ಇನ್ನು ಗೇಮ್ಗಳನ್ನ ಟೆಲಿಕಾಸ್ಟ್ ಮಾಡುವಂತವರು, ಒಂದು ಲೈವ್ ಆಗಿರುವಂತಹ ಪ್ರೋಗ್ರಾಮ್ಗಳನ್ನ ಎಡಿಟ್ ಮಾಡುವಂತವರು ಸಹ ಹೆಚ್ಚು ಬೇಡಿಕೆಯನ್ನು ಹೊಂದಿರುವಂತದ್ದಾಗಿರುವಂತದ್ದಾಗಿದೆ. ಈ ಒಂದು ವಿಡಿಯೋ ಎಡಿಟಿಂಗ್ ಕ್ಷೇತ್ರದಲ್ಲಿ ಗೇಮಿಂಗ್ ಕ್ಷೇತ್ರ ಒಂದು ಬರುವಂತದ್ದು. ಇನ್ನು ಸಾಮಾಜಿಕ ಮಾಧ್ಯಮ ಕ್ಷೇತ್ರ, ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮಗಳು ಅಥವಾ ಸೋಷಿಯಲ್ ಮೀಡಿಯಾಗಳು ಬಹಳಷ್ಟು ಬೆಳೆದುಕೊಂಡು ಬಂದಿರುವಂತದ್ದಾಗಿದೆ. ಉದಾಹರಣೆಯಾಗಿ ಫೇಸ್ಬುಕ್ ಆಗಿರುವಂತದ್ದು, ಟ್ವಿಟರ್, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ ಇನ್ನಿತರ ಒಂದು ಮಾಧ್ಯಮಗಳಾಗಿರುವಂತದ್ದು. ಆ ಒಂದು ಮಾಧ್ಯಮಗಳಲ್ಲಿ ಈ ಒಂದು ವಿಡಿಯೋಗಳು ಬಹಳಷ್ಟು ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇಂತಹ ಒಂದು ಮಾಧ್ಯಮಗಳಲ್ಲಿ ವಿಡಿಯೋ ಎಡಿಟರ್ ಆಗಿ ಕಾರ್ಯನಿರ್ವಹಿಸುವಂತವರಿಗೆ ಹೆಚ್ಚು ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ರಾಜಕೀಯ ಕ್ಷೇತ್ರ, ಇತ್ತೀಚೆಗೆ ರಾಜಕೀಯ ಪಕ್ಷಗಳು, ರಾಜಕೀಯ ವ್ಯಕ್ತಿಗಳು ಸಹ ತಮ್ಮ ಒಂದು ಆ ಕಾರ್ಯಯೋಜನೆಗೆ ಸಂಬಂಧಿಸಿದಂತೆ ಜನರಿಗೆ ತಿಳಿಸುವುದಕ್ಕಾಗಿ ಈ ಒಂದು ವಿಡಿಯೋ ಮಾಧ್ಯಮವನ್ನು ಸಹ ಬಳಕೆ ಮಾಡ್ತಾ ಇರುವಂತದ್ದಾಗಿದೆ. ಈ ವಿಶಿಷ್ಟವಾಗಿರುವಂತಹ ವಿಡಿಯೋಗಳನ್ನು ಎಡಿಟ್ ಮಾಡಿಕೊಡುವಂತವರಿಗೆ, ಅವುಗಳ ಒಂದು ಆ ಕಲೆಯನ್ನ ತಿಳಿಸಿಕೊಡುವಂತವರಿಗೆ ಹೆಚ್ಚು ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಈ ಒಂದು ರಾಜಕೀಯ ಕ್ಷೇತ್ರದಲ್ಲೂ ಸಹ ವಿಡಿಯೋ ಎಡಿಟರ್ಗಳಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿದೆ. ಇನ್ನು ಕೊನೆಯದಾಗಿ ಸ್ಥಳೀಯ ಮತ್ತು ಸ್ವ ಉದ್ಯೋಗ ಕ್ಷೇತ್ರಗಳು. ಸ್ಥಳೀಯವಾಗಿ ಕೆಲವೊಂದಿಷ್ಟು ವಿಡಿಯೋ ಎಡಿಟರ್ಗಳು, ಉದಾಹರಣೆಯಾಗಿ ಕೆಲವೊಂದು ಸಮಾರಂಭಗಳಾಗಿರ್ಬೋದು, ಇನ್ನಿತರ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಅವುಗಳು ಸಹ ಆಫ್ಟರ್ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ಲೈವ್ ಆಗಿರುವಂತದ್ದು ಸಹ, ಎರಡೂ ಒಂದು ಕಾರ್ಯಕ್ರಮಗಳ ವಿಡಿಯೋ ಎಡಿಟರ್ಗಳಿಗೆ ಹೆಚ್ಚು ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ಕೆಲವೊಂದಿಷ್ಟು ಸ್ವ ಉದ್ಯೋಗಗಳನ್ನ ವಿಡಿಯೋ ಎಡಿಟರ್ ಆಗಿ ಬಳಸಿಕೊಂಡು ಸಹ ಕಾರ್ಯನಿರ್ವಹಿಸಬಹುದಾಗಿರುವಂತದ್ದಾಗಿದೆ. ಹೀಗೆ ವಿಡಿಯೋ ಎಡಿಟಿಂಗ್ಗೆ ಸಂಬಂಧಿಸಿದಂತೆ ಇವಿಷ್ಟು ಕ್ಷೇತ್ರ ಅಲ್ಲದೆ ಇನ್ನೂ ಬಹಳಷ್ಟು ಕ್ಷೇತ್ರಗಳಿರುವಂತದ್ದು. ಇಲ್ಲಿ ನಾವು ಪ್ರಮುಖವಾಗಿರುವಂತಹ ಹತ್ತು ಕ್ಷೇತ್ರಗಳು ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇನ್ನು ವಿಡಿಯೋ ಎಡಿಟರ್ ಆಗಿ ಕಾರ್ಯನಿರ್ವಹಿಸುವುದಕ್ಕಾಗಿ ಏನೇನು ಅರ್ಹತೆಗಳಿರಬೇಕು ಆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಒಂದು ವಿಡಿಯೋವನ್ನು ಸಹ ಮಾಡಿರುವಂತದ್ದು. ಅದನ್ನು ವೀಕ್ಷಿಸಿರದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.